ನಾವು ಅದ್ರ ಬಗ್ಗೆ ವಿಚಾರಣೆ ಮಾಡಿಸ್ತೀವಿ ನನಗೆ ಬೆಳಿಗ್ಗೆ ಗೊತ್ತಾಯ್ತು ಆಮೇಲೆ ಅವ್ರ ಮೇಲೆ ಶಿಸ್ತು ಕ್ರಮ ತಗತೀವಿ ಶಿಷ್ಟು ಕ್ರಮ ಜರುಗಿಸ್ತೀವಿ ಎಷ್ಟೇ ಎತ್ತರದ ಅಧಿಕಾರಿಯಾದರೂ ಕೂಡ ಕಾನೂನು ಗೀತೆ ಕಾನೂನುಗೀತೆಯ ವಿಚಾರಣೆ ಮಾಡಿ ಆಮೃತವಾದರು ಜರ ಜನಾರ್ದನ ರೆಡ್ಡಿ ಅವರು ಸಹ ತಮ್ಮ ಮೇಲೆ ಆರೋಪ ಮಾಡ್ತಾರೆ ಹನ್ನೆರಡು ಜನ ಸಚಿವರು ಮತ್ತು ತಾವು ಸೇರಿ ರಾಜ್ಯವನ್ನು ಲೂಟಿ ಮಾಡ್ತಾ ಇದಿರಿ ಅಂತ ಹೇಳಿ ಫೆಸಿಫಿಟ್ ಮಾಡಿದ್ರು ಸರ್ ಲೂಟಿ ಮಾಡಿ ಜೈಲು ಹೋಗಿದ್ರು ಬಂದ್ಬಿಡ ಬಟ್ ರೈಟ್ ہی ಹ್ಯಾಸ್ ಲೂಟಿ ಮಾಡಿದ ಮೇಲೆ ತನೇ ಜೈಲು ಮತ್ತೆ ಅವರು ಬಳ್ಳಾರಿಗೆ ಬರಬಾರ್ದು ಅಂತ ಯಾಕೆ ಹೇಳಿದರು ಈಗ ಹಾಕಿದ್ರಲ್ಲ ಈಗ ಕೇಸ್ ಇದೆ ಸುಪ್ರೀಂ ಕೋರ್ಟ್ ಮುಂದೆ ಈ ಕೇಸ್ ಇದೆ ಆರಶಕೂರು ಅದನ್ನ ಹೇಳಿದ್ರು ಆರಶಕೂರು ಅಂತ ಹೇಳಿದ್ರು ಈ ವಿರೋಧ ಪಕ್ಷದವರು ಸುಳ್ಳು ಹೇಳೋದು ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲ ಅವ್ರಿಗೆ ಸುಳ್ಳು ಆರೋಪಗಳನ್ನು ಮಾಡೋದು ಸುಳ್ಳು ಹೇಳೋದು ಜನಗಳನ್ನು ದಾರಿ ತಪ್ಪುಸ್ತಕ್ಕೆ ಕೆಲಸವನ್ನು ಕೆಲಸವನ್ನ ಮಾಡ್ತಂತಾ ಈಗ ಅಸೆಂಬ್ಲಿ ಶುರು ಆಗುತ್ತಲ್ಲ 20ನೇ ಸರ್ ಈಗ ಗಡಿ ವಿಚಾರಣೆ ಸುಪ್ರೀಂ ಕೋರ್ಟ್ ಮುಂದೆ ಬರ್ತಾ ಇದೆ ಇಪ್ಪತ್ತೊಂದನೇ ತಾರೀಕು ಸರ್ ಯಾವ ರೀತಿ ರಾಜ್ಯ ಸರ್ಕಾರ ನಾವು ಒಳ್ಳೆ ಲೈನ್ ಇಟ್ಕೊಂಡು ಈಗ ವೆರಿ ನೋ ಕೇಸ್ ಮಹಾರಾಷ್ಟ್ರದವರು ಕೇಸ್ ಹಾಕಿದ ಅವ್ರಿಗೆ ಯಾವುದೇ ಇಲ್ಲ ಮೇಲೆ ನಮ್ಮ ಅಕ್ಷನ್ ಜುರಿಸ ತೀರ್ಮಾನ ಆಗಬೇಕು ವೆದರ್ ದೇಹ್ ಲೋಕಸ್ಟ್ಯಾಂಡ್ ಆರ್ ನಾಟ್ ಎಂಟೈಟಲ್ ಟು ಫೈಲ್ ಕೇಸ್ ಆರ್ ನಾಟ್ ಅನ್ನೋದು ಆಗಬೇಕು

ಸ್ಪೆಷಲ್ ಇನ್ಸಿವ್ ರಿವಿಷನ್ ಅದನ್ನ ಮಾಡುವಾಗ ಬಹಳ ಎಚ್ಚರಿಕೆಯಿಂದ ಮಾಡಬೇಕು ನಮ್ಮ ಎಲ್ಲ ಮತದಾರರಿಗೆ ನಮ್ಮ ಎಲ್ಲ ಬಿಎಲ್ಎಗಳಿಗೆ ರಾಜ್ಯ ಚುನಾವಣಾ ಆಯೋಗ ರಾಜ್ಯ ಚುನಾವಣಾ ಆಯೋಗ ಬೆಳಗಾವಿ ಬಿಎಂಪಿ ಚುನಾವಣೆಯನ್ನ ಬ್ಯಾಲೆಟ್ ಪೇಪರಲ್ಲಿ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಯಾವ್ದು ಬಿಬಿಎಂಪಿ

ಇದ್ದಾರಲ್ಲ ಅವ್ರು ಯಾರು ಬಿಟ್ಟು ಹೋಗ್ಬಾರ್ದವ್ರು ಅವರು ಏನು ಕ್ವಶನ್ ರೇಸ್ ಮಾಡಿದ್ದಾರೆ ಅವಕ್ಕೆಲ್ಲ ವಿವರಣೆಯನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ ನಾವೆಲ್ಲ ತಯಾರಿ ಮಾಡ್ತೀವಿ ಯಾವಾಗ ಹೈಕಮಾಂಡ್ ಅವ್ರು ಕರೀತಾರೆ ಆವಾಗ ತಿಂಗಳಂತೆ ಅಂತ ಹೇಳಿಲ್ಲ ಇಲ್ಲಿ આવા કરીતર હોવો સર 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 વન સેકન્ડ